ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜೇಶ್ ಗೌಡ ಸರ್.
ರಾಜೇಶ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನೆಲಮಂಗಲ ಹತ್ರ ಹುಸ್ಕೂರು ಸರ್. ಇಲ್ಲಿ A P M C ಹತ್ರ ಹುಸ್ಕೂರು.
Huskur A P M C ಹತ್ರನಾ?
ನಮ್ಮ ತಾಲ್
ಸರ್, ಈ ಒಂದು ಜಾತ್ರೆ ತೋಟಗೆರೆ ಜಾತ್ರೆ ನಿಮ್ಗೆ ಹತ್ರನಾ?
ನಮ್ಗೆ ಹತ್ರ ಸರ್, ಎರಡೂವರೆ ಕಿಲೋಮೀಟರ್ ಸರ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಎರಡು ಕಿಲೋ ಎರಡೂವರೆ ಕಿಲೋಮೀಟ್ರ್. ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದಾರೆ?
ಸರ್, ಎಂಟನೇ ವರ್ಷ ಇದು.
ಎಂಟನೇ ವರ್ಷ.
ಸ್ಟಾರ್ಟಿಂಗ್ ಸ್ಟಾರ್ಟ್ ಆದಾಗಿಂದನೂ ಬರ್ತಾ ಇದೀವಿ.
ಹೌದಾ ಸರ್? ಏನು ಅನಿಸುತ್ತೆ ಜಾತ್ರೆ ನಿಮಗೆ?
ಜಾತ್ರೆ ಮುಂದುವರಿಲಿ ಬೆಳೀಲಿ ಅಂತ ನಾವು ದನ ತಂದು ಕಟ್ಟಿ, ಇಲ್ಲೇನು ವ್ಯಾಪಾರ ಕಮ್ಮಿ ಸರ್,
ಹಾಂ ಹಾಂ ಬಟ್ ಏನಂತಂದರೆ ಪ್ರಚಾರ ಆಗಬೇಕು.
ಮುಂದುವರಿಲಿ ಅಂತ ಪ್ರಚಾರ ಆಗಲಿ,
ಈಗ ದೊಡ್ಡ ದೊಡ್ಡ ಎತ್ತುಗಳು ಕಟ್ಟಿದ್ರೆ ರೈತರು ಬರ್ತಾರೆ, ತಗೊಳ್ಳೋರು ಮಾರಾಟ ಮಾಡೋರು ಬರ್ತಾರೆ ಅಂತ ಒಂದು ನಿಮ್ಮೊಂದು ಆಸೆ.
ಜನಗಳು ರೈತರು ರೈತರುಗಳಿಗೆ ಎಲ್ಲ ಬರಲಿ ಬರ್ತಾರೆ ಅಂತ. ಹೌದು ಸರ್,
ಓಕೆ, ನಮ್ಮ ಚಾನಲ್ ಕಡೆಯಿಂದ ನಾವು ಕೂಡ ಅದನ್ನೇ ಬಯಸೋದು, ಮುಂದುವರಿಬೇಕು.
ಮುಂದುವರಿಬೇಕಷ್ಟೇ ಸರ್.
ಅದಕ್ಕೆ ನಾನು ಅಷ್ಟು ದೂರದಿಂದ ಬಂದಿದ್ದೀನಿ ನಿಮ್ಮ ಜಾತ್ರೆ ತೋರ್ಸೋಣ ಅಂತಂದ್ಬಿಟ್ಟು. ಯಾಕಂದರೆ ಸಣ್ಣ ಸಣ್ಣ ಜಾತ್ರೆನ ರೈತರುಗಳದ್ದು ಯಾರನ್ನೂ ಪ್ರಚಾರ ಮಾಡಲ್ಲ. ಸೊ ನಾವು ಪ್ರಚಾರ ಮಾಡಿದ್ರೇ ರೈತರಿಗೂ ಕೂಡ ಗೊತ್ತಾಗುತ್ತೆ ಇಂಥ ಕಡೆ ಜಾತ್ರೆ ನಡೀತಾ ಇದೆ ಅಂತಂದ್ಬಿಟ್ಟು.
ಹೌದು ಸರ್, ತುಂಬ Thanks sir ನೀವು ಹತ್ರ ಹೇಳಿದ್ದು.
ಸರ್, ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಈ ಕಡೆಗೆ ಬಂದಿದೆಯಾ?
ಈಗ ಕಡೆಗೆ ಬಂದಿದೆ ಸರ್, ಆರಲ್ಲಿಂದ ಕಡೆಗೆ ಬಂದಿದೆ ಸರ್. ಒಂದು ಆರು ತಿಂಗಳಾಗಿದೆ ಬಂದು.
ಆರು ತಿಂಗಳಾಗಿದೆಯಾ ಸರ್? ರೇಟ್ ಏನು ಹೇಳ್ತಾ ಇದ್ದೀರಾ ನೀವು?
ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಆರೂವರೆ ಲಕ್ಷ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್, ನಮ್ಗೆ ಐದು ಇಪ್ಪತ್ತಾಗಿದೆ, ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ ಹಾಂ
ಒಂದು ಐದು ಸಾವಿರ ಬರ್ಬೋದು, ಐದು ಸಾವಿರ ಹೋಗ್ಬೋದು, ಹೆಚ್ಚು ಕಮ್ಮಿ ಕೊಡ್ತೀವಿ
ಹೆಚ್ಚು ಕಡಿಮೆ ಕೊಡ್ತೇನೆ ಸರ್. ಏನೇನು ಮೇವು ಹಾಕ್ತಿದ್ದೀರಾ?
ಸರ್. ನಾವು ಇದು ಸಿದ್ಧಗಂಗೆಯಿಂದ ಹಿಡ್ಕೊಂಬಂದಿರೋದು.
ಹಾಂ
ಚಿಕನ್ ಸ್ವಾಮಿ ಪಾಪಣ್ಣವರು ಅಂತವ್ರೆ, ಪಾಪಣ್ಣರವು ನಾವು ಹಿಡ್ಕೊಂಬಂದಿರೋದು ಸಿದ್ಧಗಂಗೆ ಜಾತ್ರೆಯಿಂದ.
ಹಾಂ ಗೊತ್ತು ಗೊತ್ತು, ಪಾಪಣ್ಣವರು. ಹಾಂ ಹಾಂ
ಅಲ್ಲಿ ನಾವು ನಿನ್ನೆ ಮೂರು ದಿವಸ ಆಗೈತೆ ನಾವು ಹಿಡ್ಕೊಂಬಂದು.
ಹಾಂ
ಅವ್ರು ಬೆಣ್ಣೆ ಹಾಲು ಎಲ್ಲ, ನಾವು ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಆಮೇಲೆ ಜೋಳದ ನುಚ್ಚು, ಕಡಲೆಕಾಳು ನುಚ್ಚು ಇಷ್ಟು ಕೊಟ್ಬಿಟ್ಟು ಹಾಲು ಕೊಡ್ತೀವಿ ಸರ್.
ಹಾಂ ಅಲ್ಲ, ನೀವು ಯೂಶ್ವಲಿ ಏನು ಕೊಡ್ತೀರಾ ಮನೆಯಲ್ಲಿ? ಹಾಂ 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 ಓಕೆ. ಈಗ ನೀವು ನಿಮ್ಮ ಮನೆಯಲ್ಲಿ ಶೋಕಿ ಎತ್ತುಗಳಿದೆಯಾ ಇಲ್ಲ ಉಳುಮೆ ಎತ್ತುಗಳಿದೆಯಾ ಜಾಸ್ತಿ?
ಸರ್, ನಾವು ಉಳುಮೆ ಕೆಲಸ ಮಾಡಲ್ಲ, ಶೋಕಿ ಎತ್ತೆ ಸರ್ ನಾವು ಕಟ್ಟೋದು.
ಹಾಂ, ಶೋಕಿ ಎತ್ತೆ.
ಅವತ್ತಿಂದನೂ ಶೋಕಿ ಎತ್ತೆ
ಈಗ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಇದು ಬಿಟ್ಟರೆ?
ಸರ್. ಇದೊಂದೇ ಜಾತ್ರೆ, ಮಿಕ್ಕಿದೆಲ್ಲ ಎಲ್ಲ ಜಾತ್ರೆಗೂ ನೋಡಕ್ ಹೋಗ್ತೀವಿ, ತರಕ್ ಹೋಗ್ತೀವಿ, ನೋಡಕ್ ಹೋಗ್ತೀವಿ.
ಹಾಂ, ನೋಡೋಕೆ ಹೋಗ್ತಾರ. ಹ್ಞೂ ಹ್ಞೂ
ಈ ಮನೆ ಹತ್ರನೇ ನಾವು ಮಾರೋದು, ಜಾತ್ರೆಗಳು ಮಾರಲ್ಲ
ಈಗ ಸದ್ಯಕ್ಕೆ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ರೆ?
ಸರ್. ಮೂರು ಜೊತೆ ಒಂದು ಒಂಟಿ ಐತೆ ಸರ್.
ಮೂರು ಜೊತೆ ಒಂದು ಒಂಟಿ. ಸರಿ ಸರ್, ಈಗ ಇದು ಚೆನ್ನಾಗಿದೆ, ನನಗೂ ತುಂಬ ಖುಷಿ ಆಯಿತು. ಒಂದು ಸ್ವಲ್ಪ ವಾಕ್ ಮಾಡಿಸ್ಬಿಡಿ. ಅಂದ್ರಲ್ಲ, ಇದೇನಾ?
ಇದೆ ಸರ್.
ಇದು ಎಷ್ಟು ತಿಂಗಳು ಕರು ಸರ್ ಇದು?
ಸರ್, ಇದು ಏಳು ತಿಂಗಳು ಕರು ಸರ್.
ಇದು ನೀವು ಸಾಕಕ್ಕ ಇಲ್ಲ ಕೂಟ ಮಾಡಿ ಏನಾದರೂ ಇದು ಮಾಡ್ತೀರಾ ಇಲ್ಲ ಮಾರಾಟ?
ಸರ್, ಕೂಟ ಮಾಡೋಣ ಅಂತ ಇಟ್ಕೊಂಬಂದಿದ್ದೀವಿ.
ಹಾಂ
ಮೂರು ತಿಂಗಳು ಮುಂಚೆ ಇಲ್ಲಿ ಜೋಡಗಟ್ಟೆ ಒಳಗೆ ಜಾತ್ರೆ ಆಗುತ್ತೆ ಸರ್, ಅದು ಚುಂಚನಗಿರಿ ಹತ್ರ ಫಸ್ಟ್ ಜಾತ್ರೆ, ಮಾದೇಶ್ವರ ಜಾತ್ರೆಯಲ್ಲಿ ಇಪ್ಪತ್ತೆಂಟು ಸಾವಿರ ಕೊಡ್ತಂದಿದ್ದೆ ಸರ್.
ಹಾಂ ಗೊತ್ತು ಗೊತ್ತು, ಚುಂಚನಗಿರಿ ಹತ್ರ ಅಲ್ವಾ? ಮಹದೇಶ್ವರ. ಹ್ಞೂ ಹ್ಞೂ ಹಾಂ, ಇಪ್ಪತ್ತೆಂಟು ಸಾವಿರ.
ಇದನ್ನ
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಆಗೈತೆ ಸರ್.
ಸೊ ಈಗ ಸದ್ಯಕ್ಕೆ ಇದಕ್ಕೆ ಕೂಟ ಹುಡುಕ್ತಾ ಇದ್ದೀರಾ?
ಕೂಟ ಹುಡುಕ್ತಾ ಇದೀವಿ ಸರ್.
ಓಕೆ, ಏಳು ತಿಂಗಳು ಕರು.
ಏಳು ತಿಂಗಳು ಕರು ಸರ್,
ನೀವು ಇಪ್ಪ ಬಂದು ತೊಗೊಂಡು ಬಂದಿರೋದು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ಸರ್. ನಾನು ತಂದೆ
ಅಕಸ್ಮಾತ್ ಕೊಡಬೇಕು ಅಂದರೆ ಎಷ್ಟು ಕೊಡ್ಬೋದು ಸರ್ ನೀವು ಕೊಟ್ಟು?
ಸರ್. ನಾನು ಒಂದು ಲಕ್ಷ ಹತ್ತು ಸಾವಿರ ವ್ಯಾಪಾರ ಹೇಳ್ತಾ ಇದ್ದೀನಿ.
ಹೌದಾ?
ಅದು ಇದು ಎಷ್ಟು ಕಾಯ್ತಾ ಅಷ್ಟು ಬೆಣ್ಣೆ ತಿನ್ಸ್ಬಿಟ್ಟಿದ್ದೀನಿ ಸರ್ ಅದಕ್ಕೆ.
ಹೌದಾ?
ಬೆಣ್ಣೆ ಹಾಲು ಎಲ್ಲ ತಿನ್ಬಿಟ್ಟೈತಿ.
ಹೌದಾ? ಈಗ ನಿಮ್ಮ ಮಗಳ?
ಮಗಳು ಸರ್.
ಓಕೆ ಓಕೆ.
ಬರಲ್ಲ ಮಗ ನೀನು.
ಈಗ ನಿಮ್ಮ ಮಗಳು ಇದು ಮಾಡ್ಕೊ ಎಲ್ಲ ಇಷ್ಟ.
ಒಂದು ಎಲ್ಲ ಮುಟ್ಟಿ ಹಿಡ್ಕೊಂಡು ತಬ್ಬಾಡ್ತಾರೆ ಸರ್.
ಹಾಂ, ಅದಕ್ಕೆ ಹ್ಞೂ ಫುಲ್ ಸಾಧು.
ಫುಲ್ಲು ಸಾಧು.
ಓಕೆ ಫೈನ್ ಸರ್. ಈಗ ಇನ್ನೊಂದು ಜೊತೆ ಇದೆ ಅಲ್ವಾ, ಅದು
ಇನ್ನೊಂದು ಆಚೆ ಹೊಡ್ಕೊಂಡೋಗಿದ್ದಾರೆ ಸರ್ ಒಬ್ಬರು ಸರ್, ಯಾರೋ ನೋಡಕ್ಕೆ.
ಅದನ್ನು ತೋರಿಸ್ಬಿಡಿ, ಆಮೇಲೆ ನಿಮ್ಮದು ಫೋನ್ ನಂಬರೆಲ್ಲ ಹಾಕ್ಬಿಡೋಣ. ಹ್ಞೂ
ಹಾ ಒಂದಣ್ಣ ನೀನು ಸೈಡ್ಗೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಹರೀಶ್ ಅಂತ, Huskur.
ಹರೀಶ್ ಅವರು. ಎಲ್ಲಿಂದ ಬರ್ತಾಯಿದ್ರ? Huskur A P M C ಹತ್ರ.
ಹೌದು ಸರ್.
ಸರ್ ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾಯಿದ್ದೀರಾ ನೀವು?
ಸರ್ ನಾವು ಜಾ ತುಂಬ ವರ್ಷದಿಂದ ಜಾತ್ರೆ ಬರ್ತಾ ಇದೀವಿ.
ಹಾಂ, ನಾನಂತ ಈ ವರ್ಷ ಹಾಕಿದ್ದೆ, ನೋಡೋಕೆ ಬರ್ತಿದ್ದೆ ಫಸ್ಟು.
ದನ ಅಂತ ಈ ವರ್ಷ ಹಾಕಿದ್ದೀವಿ. ಹೌದು ಸರ್.
ಓಕೆ, ಈ ಎಷ್ಟು ತಿಂಗಳು ಕರು ಸರ್ ಇದು?
ಸರ್ ಇದು ಒಂಬತ್ತು ಹತ್ತು ತಿಂಗಳು ಕರ
ಒಂಬತ್ತು ಹತ್ತು ತಿಂಗಳು ಕರು. ಏನು ರೇಟ್ ಹೇಳ್ತಾಯಿದ್ರ?
ಸರ್. ಒಂದು ಮೂವತ್ತೆರಡು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತೆರಡು. ಈಗ ಗಿರಾಕಿಗಳು ಬಂದಿದ್ದಾರೆ ಇಲ್ಲೇ ನೋಡ್ತಾ ಇದ್ದೀನಿ, ಅವ್ರು ಎಷ್ಟು ಕೇಳ್ತಾ ಇದ್ದಾರೆ?
ಹೌದು ಸರ್, ಹೌದು ಸರ್. ಅವನಿನ್ನೂ ಕೇಳಿಲ್ಲ, ಆಚೆ ಬಿಡಿಸಿ ನೋಡೋರೆ ಏನು ನೋಡೋರೆ ಈಗ ಕೇಳ್ತೀವಿ ಅಂತ ಹೇಳೋರು.
ಹಾಂ ಹಾಂ. ಈಗ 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 ಆಯಿತು.
ಕೇಳ್ ಗುರು.
ಏನೇನು ಮೇವು ಹಾಕ್ತಾಯಿದ್ದಾರೆ ಸರ್ ಇದಕ್ಕೆ?
ಸರ್ ನಾವು ರಾಗಿ ಹುಲ್ಲು, ಹಾಲು, ಆಮೇಲೆ ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು.
ಹಾಂ ಹಾಂ. ಮೊಟ್ಟೆ ಏನಾರು ಹಾಕ್ತಾರಾ?
ಇಲ್ಲ ಸರ್, ಮೊಟ್ಟೆ ಗಿಟ್ಟೆ ಇಲ್ಲ.
ಮೊಟ್ಟೆ ಇಲ್ಲ ಸರ್. ಈಗ ಚಿಕ್ಕದಾಗಿ ಏನಾರು ಕೆಲಸ ಏನಾರು ಸ್ಟಾರ್ಟ್ ಮಾಡಿದ್ರಾ?
ಇಲ್ಲ ಸರ್, ಇನ್ನೂ ಕೆಲಸಕ್ಕೆ ಅಂತ ಹೂಡಿಲ್ಲ ನಾವು, ಮಾಡಿಲ್ಲ ಸರ್.
ಚಿಕ್ಕದಾಗಿ ಮಾಡಿಲ್ಲ. ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥ ಎತ್ತುಗಳಿದೆಯಾ?
ಸರ್ ಇಲ್ಲ ಸರ್, ಇದೊಂದಿದೆ ಒಂದಿದೆ.
ಇದೊಂದೇ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine double zero three eight two seven eight one.
Okay sir, thank you.
ಹಂಗೆ ಮುಂದಕ್ಕೆ ಬರೋ ನೀನು, ಮುಂದಕ್ಕೆ ನಿಮ್ಮ ಅಮ್ಮ ಹತ್ರ ಬರೋ, ಎಳ್ಕೊಂಬಾ.
ಇದು ನಿಮ್ಮದೇನಾ ಸರ್?
ಇದು ನಮ್ಮದೇ ಸರ್.
ಏನೆಲ್ಲಾಗಿದೆ ಇದಕ್ಕೆ?
ಈಗ ಎರಡೆರಡಲ್ಲ ಸರ್.
ಎರಡಲ್ಲ. ಓಕೆ ಸರ್, ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಎರಡು ಎಂಬತ್ತೈದು ಹೇಳ್ತೀವಿ
ಎರಡು ಎಂಬತ್ತು ಹೇಳ್ತಿದ್ರಾ? ಇದು ಸಾಧು ತಾನೇ?
ಸಾಧು ಸರ್.
ಈಗ ನಿಮ್ಮ ಮಕ್ಕಳೆಲ್ಲ ಹಿಡ್ಕೊಂಡೆಲ್ಲ ಇದು ಮಾಡ್ತಾ ಇದ್ದಾರೆ,
ಇದಕ್ಕೆ ಜಾತ್ರೆ ಅಂತ ಒಂದು ಸ್ವಲ್ಪ ಇದು ರ್ಯಾಶ್ ಮಾಡ್ತೇವೆ.
ಸ್ವಲ್ಪ ರಾಂಗ್ ಸ್ವಲ್ಪ ಇದಾಗುತ್ತೆ ಹೊಸ ಜನಗಳು ನೋಡಿದಾಗ. ಸರ್ ಇದಕ್ಕೆ ನೀವೇನಾದರೂ ಉಳುಮೆ ಕೆಲಸ ಏನಾದರೂ ಲೈಟೇ ಮಾಡ್ತೀರಾ ಇದರಲ್ಲಿ?
ಉಳುಮೆ ಕೆಲಸ ಮಾಡ್ತೀವಿ ಸರ್, ಲೈಟಾಗಿ ಅಷ್ಟೇ ಸರ್. ನಾವು
ಲೈಟಾಗಿ, ಏನು ಅಷ್ಟು ದೊಡ್ಡದಾಗೇನಿಲ್ಲ. ಇದೊಂದು ಸ್ವಲ್ಪ ಗೇಮ್ ಎತ್ಕೊಳ್ಳೋ ಅಂತ ಅನ್ಬೋದಾ ಇದನ್ನು?
ಗೇಮ್
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್ ಎರಡೂವರೆ ಲಕ್ಷ ಬಂದರೆ ಬಿಡಿ.
ಎರಡೂವರೆ ಲಕ್ಷ ಬಂದರೆ ಬಿಡ್ತಾರೆ. ಇದಕ್ಕೂ ಸೇಮ್ ಫುಡ್ಡಾ?
ಸೇಮ್ ಫುಡ್ಡೇ ಸರ್.
ಸೇಮ್ ಫುಡ್, ಬೇರೆ ಥರ ಏನಿಲ್ಲ. ಈಗ ಒಂದು ಸರ್, ಈಗ ಸ್ವಲ್ಪ ಜನಗಳು ನೋಡಿದ್ರೆ ಸ್ವಲ್ಪ ಇದಾಗುತ್ತಾ?
ಹ್ಞೂ ಹೌದು ಸರ್. ಮೇರಪ್ಪ
ಹೌದಾ ಸರ್? ಈಗ ನೀವು ಇದನ್ನು ಸ್ವಲ್ಪ ಗೇಮ್ ಎತ್ಕೊಳ್ಳೋ ಅಂತ ಅನ್ಬೋದಾ ಇದನ್ನು?
ಗೇಮ್ ಐತೆ.
ಎಲ್ಲ ಗೇಮ್ ಎಲ್ಲ ಚೆನ್ನಾಗಿ ಇದು ಮಾಡಿಸ್ತಾರೆ, ರಾಗಿ ಕೂಡ ಹ್ಞೂ ಸಾಲೆಲ್ಲ ಹೊಡೆಯುತ್ತೆ.
ಬಿಗಿಯಾಗಿ ಕೆಲಸ ಹೊಡಿಬೋದು ಸರ್ ಇವರು, ಹೊಡಿಬೋದು ಸರ್.
ಓಕೆ ಸರ್, ಈಗ ಫೈನಲ್ಲು ಈಗ ನಿಮ್ಮ ಹತ್ರ ಯಾವುದೇ ಬಂದು ಕೇಳಿದ್ರು ಕುತ್ಕೊಂಡು ಮಾತಾಡಬೇಕಾ? ಸ್ವಲ್ಪ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಟ್ಕೊಂಡು, ಈಗ ಇಲ್ಲಿಲ್ಲ ಅಂದರೂ ಮನೆ ಹತ್ರ ಬಂದರೆ ಕೊಟ್ಟು ಕೊಡ್ತಾರೆ.
ಕೂತ್ಕೊಂಡು ಮಾತಾಡಲೇಬೇಕು ಸರ್. ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಮನೆ ಹತ್ರನೇ ಕೊಡ್ಬೋದು ಸರ್.
ಸರ್ ಈಗ ನಿಮ್ಮ ಅಡ್ರೆಸ್ ಹೇಳ್ಬಿಡಿ, ಮತ್ತು ನಿಮ್ಮ ಫೋನರ್ ಫೋನ್ ನಂಬರ್ ಹೇಳ್ಬಿಡಿ.
ಸರ್ ನಮ್ಮದು
ಆವಾಗ ರೈತರು ನೋಡಿದ್ರೆ ಅವ್ರಿಗೆ ನಿಮ್ಮ ಮನೆ ಕಡೆ ಬಂದರೂ ಬರ್ಬೋದು ಅವರು.
ಸರ್ ನಮ್ಮದು ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು, ಹುಸ್ಕೂರು, ಹುಸ್ಕೂರು ಪೋಸ್ಟು.
ಹ್ಞೂ
ನಮ್ಮ ತಂದೆಯವ್ರ ಹೆಸರು ಗಿರಿಗೌಡ್ರು ಅಂತ, ವರಿ ಗಿರಿಗೌಡರು. ನಮ್ಮ ಹೆಸರು ರಾಜೇಶ್ ಗೌಡ ಅಂತ. ನಮ್ಮ number nine nine one zero eight zero four two double nine zero.
Okay sir, thank you.
ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ.
ಏನಿದ್ಯಾ? ಹಾ ಲೈ, ಇಲ್ಲ ಇಲ್ಲ ಇಲ್ಲ, ಐಸ್ ಕ್ರೀಮ್ದು.
ಏ, ಬೆಳಗ್ಗೆ ಸುಟ್ಕೊಂಬಂದಿರೋಣ.
ಸೈಲೆನ್ಸ್ ಅದು, ಸೈಲೆನ್ಸ್ ಅದು.
ಸರಿ ಸರ್. ಹಾಂ,
ಅದ್ರಾಗೆ ಇದು ಮಾಡ್ಕೊ.
ನಾವ್ ಎಲ್ಲಿಗೋರಲ್ಲ ಹರ್ಷ ಅಂದ್ರೆ ಗೊತ್ತಾಯ್ತಾ ಏನು ಅಂತ? ಹಾ?
ಇದೇ ಮಾಡಿ,
ದೊಡ್ಡದು.
ಧೈರ್ಯ ಮಾಡಿ.
ನಮ್ಮೂರಾಗಿರ್ತಾವ ಫೋಟೋ.
ಏ, ಅವ್ನಿಗೆ ಗೊತ್ತಾಗಲ್ಲ ಬಿಡ.
ಅಕ್ಕಪಕ್ಕ.